Sringeri block Congress ಸಮಿತಿಯಿಂದ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಇದೇ ತಾರೀಖು ಏಪ್ರಿಲ್ ಒಂದು ಹತ್ತುವರೆಗೆ ಶೃಂಗೇರಿ ತಾಲೂಕಿನ ಕಾರ್ಯಕರ್ತರ ಸಭೆಯನ್ನು ನಾವು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕರೆದಿದ್ದೇವೆ. ಈ ಸಭೆಯಲ್ಲಿ ನಮ್ಮ ಮಾನ್ಯ ಸಂಸದರ ಅಭ್ಯರ್ಥಿ ಕೆ ಜಯಪ್ರಕಾಶ್ ಹೆಗಡೆಯವರು ಭಾಗವಹಿಸಲಿದ್ದಾರೆ. ಹಾಗೂ ಅವರು ಲೋಕಸಭೆಯ ಮಾಜಿ ಸಂಸದರು ಹೌದು ಇಲ್ಲಿ. ಹಾಗೆ ರಾಜೇಗೌಡರು ಭಾಗವಹಿಸ್ತಾರೆ, ಶಾಸಕರು. ಹಾಗೆ ನಮ್ಮ ಅನಿವಾಸಿ ಭಾರತೀಯ ಇವತ್ತೇನು ಉಪಾಧ್ಯಕ್ಷರಾಗಿದ್ದಾರೆ ಅವರು ಭಾಗವಹಿಸ್ತಾರೆ. ಹಾಗೆ ಶ್ರೀನಿವಾಸ್ ನಮ್ಮ ಇವತ್ತು ಮಾಜಿ ಎಮ್ ಎಲ್ ಸಿ ಮತ್ತು ಪ್ರವಾಸೋದ್ಯಮ ಅಧ್ಯಕ್ಷರು, ಹಾಗೆ ಕಾಡಾ ಅಧ್ಯಕ್ಷರಾದ ಅಂಶುಮಂತರು ಭಾಗವಹಿಸ್ತಿದ್ದಾರೆ. ಇವರೆಲ್ಲರಿಗೂ ಒಂದು ಅಭಿನಂದನೆಯೂ ಇದೆ ಇವತ್ತು. ನಮ್ಮ ಪಕ್ಷ, ನಮ್ಮ ಕ್ಷೇತ್ರಕ್ಕೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ನಾಲ್ಕು ಜನಿಗೆ ಇವತ್ತು ಕ್ಷೇತ್ರದಲ್ಲಿ ನಿಗಮದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ರಾಜೇಗೌಡರಿಗೆ ಅಮ್ಮ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅಲ್ಲ, ರಾಜೇಗೌಡರು ನವೀಕರಿಸಬಹುದಾದ ಇಂಧನಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮಾಡಿದ್ದಾರೆ.
ನವೀಕರಿಸುವಾದ
ಅಂಶುಮಾನ್ಯ ಜಿಲ್ಲಾಧ್ಯಕ್ಷರಿಗೆ ಕಾಡ ಭದ್ರಾ ಕಾಡ ಇದರದ್ದು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹಾಗೆ ಪ್ರವಾಸೋದ್ಯಮ ಇಲಾಖೆಯ ಅಧ್ಯಕ್ಷರಾಗಿ, ನಿಗಮದ ಅಧ್ಯಕ್ಷರಾಗಿ ಶ್ರೀನಿವಾಸ್ ಅವರು ex M L A N R ಪುರದವ್ರನ್ನ ಆಯ್ಕೆ ಮಾಡಿದ್ದಾರೆ. ಇನ್ನೊಂದು ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮಾಜಿ ಮಂತ್ರಿಗಳು, ನಮ್ಮ ಊರವರೇ ಆದ ಬೇಗಾನೆಯ ರಾಮಯ್ಯನವರ ಸುಪುತ್ರಿ ಆರ್ತಿ ಕೃಷ್ಣ ಅವರನ್ನ ಅನಿವಾಸಿ ಭಾರತ ಭಾರತೀಯರ ಅಧ್ಯಕ್ಷರನ್ನ ಮಾಡಿ, ಇದು ನಮಗೆ ಇವತ್ತೆಲ್ಲರಿಗೂ ಕಾರ್ಯಕರ್ತರಿಗೆ ಒಂದು ಸಂತಸದ ದಿನ. ಆ ಸಂತಸದ ದಿನ ದಿನ ದಿನದಿಂದನೇ ಅವತ್ತು ಅವರೆಲ್ಲ ಕಾರ್ಯಕರ್ತರ ಸಭೆಯಲ್ಲಿ ಭಾಗ ಭಾಗವಹಿಸ್ತಾರೆ, ಅವರೆಲ್ಲ ಭಾಗವಹಿಸ್ತಾರೆ. ಅವರಿಗೂ ಅಭಿನಂದನೆ ಇದೆ ಅವತ್ತು. ಹಾಗೆ ನಮಗೆ ಅತ್ಯಂತ ಇನ್ನೂ ಹೆಚ್ಚಿನ ಸಂತೋಷ ಅಂತ ಹೇಳಿದ್ರೆ ಜಯಪ್ರಕಾಶ್ ಹೆಗಡೆಯವ್ರನ್ನ ಈ ಕ್ಷೇತ್ರದ ಎಂ ಪಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದು ಇಡೀ ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿಗೆ ಭಾರಿ ಒಂದು ಚೈತನ್ಯವನ್ನು ತಂದಿದೆ. ಇವತ್ತು ಒಳ್ಳೆಯ ಅಭ್ಯರ್ಥಿ ಅನ್ನೋದನ್ನು ಅವರು ನಮ್ಮ ಪಕ್ಷದಲ್ಲಿ ಇಲ್ದೇ ಹೋದರು, ಅವರು ಹಿಂದೆ ಇದ್ದದ್ದನ್ನು ಅವರು ಮಾಡಿದ ಕೆಲಸವನ್ನು ನೆನಪಿಟ್ಕೊಂಡು ಎ ಐ ಸಿ ಸಿ ಮತ್ತು ನಮ್ಮ ರಾಜ್ಯ ರಾಜ್ಯ ಸಮಿತಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಅವ್ರನ್ನ ಅಭ್ಯರ್ಥಿಯನ್ನು ಮಾಡಿ ನಾವೆಲ್ಲ ಕಾರ್ಯಕರ್ತರು ಅತ್ಯಂತ ಉತ್ಸಾಹಕ್ಕಾಗಿ ನಾವು ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ. ಜಯಪ್ರಕಾಶ್ ಹೆಗಡೆಯವರು ವ್ಯಕ್ತಿಗತವಾಗಿ ಈ ಶೃಂಗೇರಿ ತಾಲೂಕಿನ ಪ್ರತಿಯೊಬ್ಬ ಜನರಿಗೂ ಗೊತ್ತಿದೆ, ಪ್ರತಿಯೊಬ್ಬ ಮನೆ ಮಾತಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ರೈತರು ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ, ಅಡಿಕೆ ಹಳದಿ ಎಲೆ ಇಂದ ಸಂತ್ರಸ್ತ ಸಂದರ್ಭದಲ್ಲಿ ಅದನ್ನು ಹೋರಾಟದ ಮೂಲಕ ಅವರು, ನಾನು ರೈತ ಸಂಘದ ಸಂಚಾಲಕನಾಗಿದ್ದೆ ಅವಾಗ, ಇಡೀ ರೈತ ಸಂಘವನ್ನು ಕಟ್ಟಿದ್ದು ನಾವು ಎಲ್ಲ ಕಟ್ಟಿ ಇದು ಮಾಡಿದ್ದು. ಆ ಸಂದರ್ಭದಲ್ಲಿ ಅವರು ನಮಗೆ ಬೆನ್ನೆಲುಬಾಗಿ ನಿಂತು ರೈತರ ಪರವಾಗಿ ಡೆಲ್ಲಿಗೆ ನೀವು ಇವತ್ತು ಅಗಳಗಂಡಿಲಿ ಸಭೆ ಮಾಡಿದ್ದು ನಾವು. ಅಗಳಗಂಡಿಲಿ ಭಾರೀ ದೊಡ್ಡ ಸಭೆ ಮಾಡಿ ಆ ಸಭೆಯಲ್ಲಿ ಅವರು ಆಶ್ವಾಸನೆ ಕೊಟ್ಟಿದ್ದರು, ನಾನು ನಿಮ್ಮ ಪರವಾಗಿ ನಿಲ್ತೀನಿ ಅಂತೇಳಿ. ಅದೇ ರೀತಿ ಅವರು ನಿಂತು ಏನು ಮಾಡಿದ್ರು ಅಂತ ಹೇಳಿದ್ರೆ, ಕೆ ವಿ ಥಾಮಸ್ ಸರ್ ಹತ್ರ, ಇವರು ಕೇರಳದವರು ಕೃಷಿ ಸಹಾಯಕ ಸಚಿವರಾಗಿದ್ದರು ಕೆ ವಿ ಥಾಮಸ್ ಅಂತೇಳಿ, ಅವರ ನೇತೃತ್ವದಲ್ಲಿ ಅವು ಎರಡು ಮೀಟಿಂಗ್ ಮಾಡಿದ್ರು. ಎರಡು ಮೀಟಿಂಗಿಗೆ ನಾನು ಬಂಡ್ಲಾಪುರ ಶ್ರೀಧರ್ ಭಟ್ರು ಭಾಗವಹಿಸಿದ್ದು. ನಮಗೆ ಹೆಮ್ಮೆ ಇದೆ, ನಾವಿವತ್ತು ಡೆಲ್ಲಿಲಿ ಹೋಗಿ ಸಂಸತ್ ಭವನದಲ್ಲಿ ಅವರ ಸಚಿವಾಲಯದಲ್ಲಿ ಮೇ ಮೀಟಿಂಗಲ್ಲಿ ನಾನು ಬಂಡ್ಲಾಪುರ ಶ್ರೀಧರ್ ಭಟ್ರು ಭಾಗವಹಿಸಿದ್ದು ಅಂತ ಹೇಳಿದ್ರೆ ನಮ್ಗೆ ಅತ್ಯಂತ ಹೆಮ್ಮೆ ಉಂಟದು. ಅಂತ ಅವತ್ತು ಇದನ್ನು ಕೆ ವಿ ಥಾಮಸ್ ಅವರು ಗೋರಖ್ ಸಿಂಗ್ ಆಯೋಗವನ್ನು ರಚನೆ ಮಾಡಿದ್ರು. ಆಯೋಗ ಇಡೀ Sringeri ಕ್ಷೇತ್ರದ ಕ್ಷೇತ್ರದಲ್ಲಿ ಸಂತ್ರಸ್ತರು ಎಷ್ಟು ಜನ ಇದ್ದಾರೆ, ಹತ್ತು ಸಾವಿರ ಹೆಕ್ಟೇರುಗೆ ಅವರು ಮ ನಮ್ಮಲ್ಲಿ ಪಾರ್ಟ್ ಆಫ್ ಕಳಸ, ಮ ಶೃಂಗೇರಿ ತಾಲೂಕಿನ ಎಂಟೈರ್ ಪ್ರದೇಶ, ಕೊಪ್ಪ ತಾಲೂಕಿನ ಎಂಟೈರು ಅಡಿಕೆ ಬೆಳೆಗಾರರು, ಆಮೇಲೆ part of N R Pura, N R ಪುರದಲ್ಲಿ ಬಾಳೆಹೊನ್ನೂರು ಹೋಬಳಿ ನಿಮಗೆಲ್ಲ ಗೊತ್ತಿದೆ. ಇದರಲ್ಲಿ ಅಡಿಕೆ ಇದನ್ನು ಇಟ್ಕೊಂಡು ಭಾರಿ ದೊಡ್ಡ ಮಟ್ಟದ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಒಂದು ಆಯೋಗ, ಒಂದು ಆ ವರ್ಷ ಸೋತಿದ್ರು ಅವರು, ಎಂ ಪಿಲಿ ಸೋತರು. ಒಂದು ಆಯೋಗನ ಕರ್ಕೊಂಬಂದು ಒಂದು ಕೇಂದ್ರ ಸರ್ಕಾರ ನಮ್ಮದೇ ಇತ್ತು, ಮನಮೋಹನ್ ಸಿಂಗ್ ಸರ್ಕಾರ ಇತ್ತು, ತಂದು ಇಡೀ ಅಧ್ಯಯನ ಮಾಡಿದ್ರು. ಇಲ್ಲಿ ಇಡೀ ತೋಟನ ನಾವು ಎಲ್ಲ ತೋಟನ ಗೋರಖ್ ಸಿಂಗ್ ಅಂತ ಬಂದಂಥ ಸಂದರ್ಭ ಎಲ್ಲ ತೋಟವನ್ನು ತೋರಿಸಿ ಇದು ಮಾಡಿದ್ರು. ಹತ್ತು ಹೆಕ್ಟೇರ್ವರೆಗೆ ಸಾಲ ಮನ್ನಾ ಮಾಡಬೇಕು ಅಂತೇಳಿ ಆ ಗೋರಖ್ ಸಿಂಗ್ ವರದಿಲಿ ಇವತ್ತಿಗೂ ಇದೆ, ನನ್ನ ಕೈಲಿದೆ ಫೈಲು. ಹತ್ತು ನಾವು ಬರೆದಿದ್ದೇ ಅದು, ಹತ್ತು ಹೆಕ್ ಹೆಕ್ಟೇರ್ವರೆಗೆ ಸಾಲ ಮನ್ನಾ ಮಾಡಬೇಕು. ಆಮೇಲೆ ಪರ್ಯಾಯ ಬೆಳೆಲಿ ಬೆಳಿಲಿಕ್ಕೆ, ಪರ್ಯಾಯ ಬೆಳೆ ಅಡಿಕೆ ಆಗಲ್ಲ, ಅದಕ್ಕೆ ಪರ್ಯಾಯ ಬೆಳೆ ಬೆಳಿಲಿಕ್ಕೆ ಸೂಕ್ತವಾದ ಇದನ್ನು ಕೊಡಬೇಕು, ಏನು ಸಹಾಯಧನವನ್ನು ಕೊಡಬೇಕು. ಆಮೇಲೆ ಬಲಾತ್ಕಾರದ ರೈತರ ವಸೂಲಿಯನ್ನು ನಿಲ್ಲಿಸಬೇಕು ವಸೂಲಿ ಆಗುವವರಿಗೆ ಅನ್ನುವ ಒಂದು ಮ ಬಹುದ ಭಾರೀ ದೊಡ್ಡ ನಿರೀಕ್ಷೆಯ ಒಂದು ಗೋರಖ್ ಸಿಂಗ್ ವರದಿಯಲ್ಲಿ ಅದನ್ನು ನಮ ಜಾ ಇದಾಯಿತು, ವರದಿ ಕೊಟ್ಟರು. ಅಂಥ ಒಂದು ದೊಡ್ಡ ಶೃಂಗೇರಿ ಕ್ಷೇತ್ರಕ್ಕೆ ಅಷ್ಟು ದೊಡ್ಡದ ಒಂದು ಮಟ್ಟದ ಒಂದು ಹೋರಾಟ ಇನ್ನೊಬ್ಬ ಸಂಸದರು ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಏನು ಮಾಡ್ತಾರೆ, ಅವರು ಸೋತಿದ್ದರು. ನೆಕ್ಸ್ಟ್ ಸಂದರ್ಭದಲ್ಲಿ ಇವರು ಬೈ ಎಲೆಕ್ಷನ್ನಲ್ಲಿ ಶೋಭಾ ಕರಂದ್ಲಾಜೆಯವರು ಕ್ಯಾಂಡಿಡೇಟ್ ಆಗಿ ಬಂದರು. ಬೀದಿ ಬೀದಿಲಿ ಪ್ರತಿಭಟನೆ ಮಾಡಿದ್ರು ಸಂಸತ್ ನಮ್ಮ ಎಂ ಪಿ ವಿರುದ್ಧ, ಶಾಸಕ ಯಾರು ಜಯಪ್ರಕಾಶ್ ಹೆಗಡೆ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಮಾಡಿ ಗೋರಖ್ ಸಿಂಗ್ ವರದಿ ಜಾರಿ ಮಾಡಬೇಕು ಅಂತ, ನನಗೆ ಓಟ್ ಕೊಡಿ ನಾ ಮಾಡ್ತೀನಿ ಅಂತ. ಸೇಮ್ ಕೆ ವಿ ಥಾಮಸ್ ಅಂತೇಳಿ ಕೆ ಕೃಷಿ ಸಚಿವರಾಗಿದ್ರಲ್ಲ, ಅದೇ ಖಾತೆ ಶೋಭಾ ಕರಂದ್ಲಾಜೆಯವರಿಗೆ ಸಿಕ್ತು, ಸೇಮ್ ಖಾತೆ ಅವ್ರಿಗೆ ಸಿಕ್ತು. ಇವತ್ತಿನವರೆಗೂ ಒಂದು ಕಿಂಚಿತ್ತು ಈ ಸಂತ್ರಸ್ತರ ಪರವಾಗಿ ಒಂದು ಚೂರು ಅವರು ಹೋರಾಟ ಮಾಡಿದರೆ, ಈ ಜ ಧ್ವನಿ ಎತ್ತಿದರೆ, ಸಂಸತ್ತಲ್ಲಿ ಧ್ವನಿ ಎತ್ತಿದರೆ, ಅಂಥ ಕೃಷಿ ಸಚಿವರಾಗಿ ಧ್ವನಿ ಎತ್ತಿಲ್ಲ. ಆದರೆ ಜಯಪ್ರಕಾಶ್ ಹೆಗ್ಡೆ ಕ್ಯಾಂಡಿಡೇಟ್ ಅಂದ ಕೂಡಲೇ ಇವತ್ತು ಶೋಭಾ ಕರಂದ್ಲಾಜೆಯವರು ಇಲ್ಲಿಂದ ಪಲಾಯನ ಮಾಡಿದ್ರು. ಇವತ್ತು ಅದೇ ತೋರಿಸ್ತದೆ. ಇವತ್ತು ಇವತ್ತು ಸಂತ್ರಸ್ತರ ಪರವಾಗಿ ಮತ್ತೆ ಶೃಂಗೇರಿ ಆಸುಪಾಸಿನ ಫೋರ್ ಒನ್ನು ಸೆವೆಂಟೀನು ನ್ಯಾಷನಲ್ ಪಾರ್ಕು, ರಸ್ತೆಗಳು, ನಿವೇಶನ ರೈತರಿಗೆ ಮನೆ ಕೊಡಲಿಕ್ಕಿಲ್ಲ, ಅರಣ್ಯ ಹಕ್ಕು ಸಮಿತಿ ಕಾಯ್ದೆ ಕಾಯ್ದೆಯಲ್ಲಿ ಅರ್ಧಂಪರ್ಧಮಾಗಿ ಬಿದ್ದಿದೆ, ಸುಮಾರು ಜನಕ್ಕೆ ಮಂಜೂರಾತಿ ಕೊಡಲೆಲ್ಲ ವಿಳಂಬ ಆಗಿದೆ. ಎಪ್ಪತ್ತೈದು ವರ್ಷ ಮುಂದುವರೆದ ಏನು ಇತರ ಪಾರಂಪರಿಕರು ಅಂತ ಎಪ್ಪತ್ತೈದು ವರ್ಷ ಅಂತಾರೆ, ಅವರಿಗೆ ದಾಖಲಾತಿಗಳು ಸಿಗ್ತಾ ಇಲ್ಲ. ಇವೆಲ್ಲ ಹೋರಾಟಗಳನ್ನು ಇವತ್ತು ಶೋಭಾ ಕರಂದ್ಲಾಜೆ ಇಲ್ಲಿ ಪ್ರತಿನಿಧಿಸಿದಂಥ ಪ್ರದೇಶದಲ್ಲಿ ಮಾಡಿಲ್ಲ ಅಂತ ಹೇಳಿ ಜನರಿಗೆ ಖಂಡಿತವಾಗಿ ನೋವಿದೆ. ಇದೆಲ್ಲ ಪ್ರತಿಫಲವಾಗಿ ಇವತ್ತು ಜಯಪ್ರಕಾಶ್ ಹೆಗಡೆರ ಪರವಾಗಿ ಮತದಾರರು ನಿಲ್ತಾರೆ. ನಿಂತು ಜಯಪ್ರಕಾಶ್ ಅಭ್ಯರ್ಥಿಯನ್ನು ಇವತ್ತು ಗೆಲ್ಲಿಸ್ಕೊಡ್ಲಿಕ್ಕೆ ಎಲ್ಲರೂ ಪಣ ತೊಡ್ತಾರೆ ಅನ್ನೋದನ್ನು ನಾನು ಇವತ್ತು ಖಂಡಿತವಾಗಿಯೂ ನಾನು ಜನರು ಅದನ್ನು ಜನರ ಮನೆ ಮನೆ ಮಾತಾಗಿದೆ ಅಂತ ಹೇಳಲಿಕ್ಕೆ ನಾನು ನಿಮ್ಮ ಮ ಸುದ್ದಿವಾಹಿನಿ ಮೂಲಕ ನಾನು ಹೇಳ್ತಿದ್ದೀನಿ. ನಾಡ್ದು ಅವರು ಬರುವಂಥ ಸಂದರ್ಭದಲ್ಲಿ ಇಡೀ ಶೃಂಗೇರಿ ತಾಲೂಕಿನ ಇಡೀ ಶೃಂಗೇರಿ ತಾಲೂಕಿನ ಎಲ್ಲ ಕಾರ್ಯಕರ್ತರು, ಮತದಾರ ಬಂಧುಗಳು ಅವರು ಮ ಒಂದನೇ ತಾರೀಕು ಹತ್ತುವರೆಗೆ ನಮ್ಮ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಸಭೆ ಕರೆದೀವಿ. ದಯಮಾಡಿ ಎಲ್ಲರೂ ಬರ್ಬೇಕಂತ ನಿಮ್ಮ ಸುದ್ದಿವಾಹಿನಿ ಮೂಲಕ ನಾವಿವತ್ತು ಎಲ್ಲ ಕೇಳ್ಕೊಳ್ತೀವಿ. ಜಯಪ್ರಕಾಶ್ ಹೆಗಡೆ ಬೆಂಬಲ ಇನ್ನೆಲ್ಲನ. ಇವತ್ತು ಶೃಂಗೇರಿ ಕ್ಷೇತ್ರ ಸಂಕಷ್ಟದಲ್ಲಿದೆ. ಈ ಸಂಕಷ್ಟಕ್ಕೆ ಸಂಸತ್ತಲ್ಲಿ ಪರಿಹಾರ ಏನಾದ್ರು ಒದಗಿಸಿದ್ದಿದ್ದರೆ ಅದಕ್ಕೆ ಏಕಮೇವ ವ್ಯಕ್ತಿ ಜಯಪ್ರಕಾಶ್ ಹೆಗಡೆರೇ. ಅವರು ಅವರು ಲಾಯರ್ ಆಗಿ, ಅವ್ರ ತಂದೆ ಜಡ್ಜಿಯಾಗಿ ಕಾನೂನಿನ ಪರಿಪೂರ್ಣ ಅರಿವಿದೆ. ಬೇರೆ ಥರ ಇಲ್ಲಿ ಹೆಬ್ಬೆಟ್ಟಿನವ್ರನ್ನ ನೀವು ದಯಮಾಡಿ ಕಳಿಸ್ಬೇಡಿ ಅನ್ನೋ ದೃಷ್ಟಿಯಿಂದ ಎಲ್ಲರಿಗೂ ನಾಡ್ದು ಸಭೆಯಲ್ಲಿ ಜಯಪ್ರಕಾಶ್ ಹೆಗಡೆ ಅಂತ ಬರುವಂಥ ಸಭೆಗೆ ಭಾಗವಹಿಸಿ ಅಂತ ಹೇಳಿ ಕಳಕಳಿಯನ್ನು ಮನವಿಯನ್ನು ನಿಮ್ಮ ಮೂಲಕ ಮಾಡ್ತಾಯಿದ್ದೀನಿ.